Good morning, sir. My name is Anand Masali, Bagalkot, Karnataka State. My mobile number is nine two four two four nine four seven seven zero. ಇವತ್ತಿನ ದಿವಸ ರಾಜೇಶ್ವರಿ ಮೇಡಮ್ ಅವರು ಸುಧಾ ಮೇಡಮ್ ಅವ್ರನ್ನ ಸಂದರ್ಶನ ಮಾಡ್ತಾ ಇದ್ದಾರೆ. DXN ಪ್ರಾಡಕ್ಟ್ಗಳ ಬಗ್ಗೆ ಮತ್ತು DXN ಕಂಪ್ನಿಯ ಬಗ್ಗೆ ಅವರು ಕೆಲವು ವಿಚಾರಗಳನ್ನು ಕೇಳೋದಾರ. ಅದಕ್ಕೋಸ್ಕರ ಅವರಿಗೆ ನಾವು ಈ ಅವಕಾಶವನ್ನು ಮಾಡಿಕೊಡ್ತಾ ಇದ್ವಿ. ಆ, ರಾಜೇಶ್ವರಿ ಮೇಡಮ್ ಅವರು ತಾವು ಸ್ಟಾರ್ಟ್ ಮಾಡಿ ಹೇಳ್ರಿ.
ನಮಸ್ಕಾರ sir. Good morning madam.
Good morning.
ಹಾಂ, ಇವತ್ತಿನ ದಿವಸ ನಿಮಗೆ ಡಿ ಎಕ್ಸ್ ಎನ್ನಿಗೆ ನಾ ಕರ್ಕೊಂಬಂದೆ. ಇದ್ರೊಳಗೆ ಏನು ಮಾಡ್ಬೇಕಂತ ಬಂದಿರಿ? ನಿಮ್ಮ ಅಭಿಪ್ರಾಯ ಏನೈತೆ ಹೇಳ್ರಿ ಮೇಡಮ್.
ನನಗೆ ಮೊದಲಿಂದ ಮೊದಲೇ ಈಗ ಒಂದು ಹದಿನೈದು ಇಪ್ಪತ್ತು ಹದಿನೈದು ವರ್ಷದಿಂದ ನಮ್ಮ ಮನೆಯವರು DXN products use ಮಾಡ್ತಿದ್ದರು. DXN products ನಮ್ಮ ಮನೆಯವರು ಮೊದಲು ಯೂಸ್ ಮಾಡ್ಯಾರ ಶೆಟ್ಟಿ ಮೇಡಮ್ ಜೊತೆ. ಅವನ್ನ ಮಧ್ಯೆ ಏನೋ ಒಂದು ಪ್ರಾಬ್ಲಮಾಗಿ ಅವ್ರು ಬಿಟ್ಟರು. ಈಗ ನಿನ್ನ ಮುಖಾಂತರ ನಿಮ್ಮ ಮುಖಾಂತರ ನಾನು ಇದಕ್ಕೆ ಬಂದೀನಿ. ನಾನು ಮೊದಲು DXN paste, ಗೆನೋಚಿ ಪೇಸ್ಟು, ಆಮೇಲೆ ಟೀ ಪೌಡರ್, ಆಮ್ಯಾಕೆ ಸೋಪು, ಇವನ್ನ ಕಂಟಿನ್ಯೂಸ್ ಯೂಸ್ ಮಾಡೀವಿ. ಈಗೂ ಯೂಸ್ ಮಾಡತ್ತೀವಿ ಗೆನೋಚಿ ಸೋಪು, ಆಮೇಲೆ ಟೀ ಪೌಡ್ರ್ ಯೂಸ್ ಮಾಡಕತ್ತೀವಿ ನಾವು. ಮೊದ್ಲು ಇದು ಪೇಸ್ಟ್ ನಾವು ಮಲ್ಟಿಪರ್ಪಸ್ ಅಂಥೇಳಿ ಆವಾಗಲಿಂದ ಗೊತ್ತದ. ಮಲ್ಟಿಪರ್ಪಸ್ ಹಲ್ಲಿಗಷ್ಟೇ ಅಲ್ಲ, ನಾವು ಸ್ವಲ್ಪ ಏನಾದರೂ ಮನೇಲಿ ಅಡ್ಗೆ ಮನೇಲಿ ಗಾಯ ಹೆಚ್ಚುವಾಗ ಗಾಯ ಆದ್ರೆ ಅದನ್ನು ಹಚ್ಕೋತಿದ್ವಿ. ಅದು ಮಲ್ಟಿಪರ್ಪಸ್. ಆಮೇಲೆ ಟೀ ಪೌಡ್ರಿಂದ ನಮ್ಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದೈತಿ. ಹೀಗಾಗಿ ಮತ್ತೆ ನಾನು ಇದು ಒಂದು DXN ಫ್ಯಾಮ್ಲಿಗೆ DXN products use ಮಾಡೋಕೆ ನಾವು ಬಂದೀವಿ.
ಪ್ರಾಡಕ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಿ ಮೇಡಮ್?
ಪ್ರಾಡಕ್ಟ್ಸು ಒಳ್ಳೆಯ ರಿಸಲ್ಟ್ ಕೊಡ್ತಾವೆ. ಈಗ ನಾವು ಬೇರೆ ಇನ್ನೋದಕ್ಕಿಂತ ದಿನನಿತ್ಯ ಯೂಸ್ ಮಾಡುವಂತ ಹೇಳ್ಬೋದು. Powder, paste, soap, cream, coffee ಇವೆಲ್ಲ ದಿನನಿತ್ಯ ಯೂಸ್ ಮಾಡುವು. ಒಳ್ಳೆ ಎಲ್ಲ DXN products ಒಳ್ಳೆ ರಿಸಲ್ಟ್ ಕೊಡ್ತಾವಂತ ನಾ ಒಂದು ಹೆಮ್ಮೆಯಿಂದ ನಾ ಹೇಳ್ತೀನಿ.
ಮತ್ತೆ ನೀವು ಜನರಿಗೆ ಏನು ಹೇಳಿಕ್ಕೆ ಬಯಸ್ತೀರಿ ಈ ಪ್ರಾಡಕ್ಟ್ ಬಗ್ಗೆ?
ಈಗ ಈಗ ನಾವು ಪೇಸ್ಟ್ ಬೇರೆ ಪೇಸ್ಟ್ ಯೂಸ್ ಮಾಡೋದಕ್ಕಿಂತ ಒಂದು ಈ ಪೇಸ್ಟ್ ಯೂಸ್ ಮಾಡಿದ್ರೆ ಇದು ಶುಗರ್ಲೆಸ್ ಅದ. ಈಗ ಕೆಲವೊಂದು ಪೇಸ್ಟಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಪೇಸ್ಟ್ನಲ್ಲಿ ಶುಗರ್ ಇರ್ತದೆ. ಈ ಒಂದು ಪೇಸ್ಟಲ್ಲಿ ಶುಗರ್ ಶುಗರ್ಲೆಸ್ ಅದ. ಇದು ಹೆಲ್ತಿಗೂ ಚಲೋ. ಆಮೇಲೆ ಹಲ್ಲು ಏನೇ ಹಲ್ಲಿನ ಪ್ರಾಬ್ಲಮ್, ಫಾರ್ ಎಕ್ಸಾಂಪಲ್ ನಮ್ಮ ಮನೆಯವರೇ ಈ ಒಂದು ಪೇಸ್ಟ್ ನಾ ಯೂಸ್ ಮಾಡ್ಲಿಕ್ಕತ್ತೀವಿ, ಈಗೂ ಯೂಸ್ ಮಾಡ್ಲಿಕ್ಕತ್ತೇವೆ. ನಮ್ಮ ಮನೆಯವ್ರದ್ದು ಹಲ್ಲು ಸ್ವಲ್ಪ ಏನೋ ಆಗಿ ಸ್ವಲ್ಪ ಇದು ಆಗ್ಲಿಕ್ಕತ್ತಿತ್ತು, ಅಲ್ಗಾಡ್ದಂಗೆ ಅವ್ರಿಗೆ ಫೀಲ್ ಆಗಾಕತ್ತಿತ್ತು. ಇದನ್ನು ಯೂಸ್ ಮಾಡಿದರು ಮತ್ತು ಅದು ಹಂಗಾಗಲಿಲ್ಲ. ಆಮೇಲೆ ನನಗೂ ಸ್ವಲ್ಪ ಹಲ್ಲಿಂದು ಇದು ಐತಿ, ನಾನು ಇದನ್ನು ಯೂಸ್ ಮಾಡಾಕತ್ತೀನಿ. ಮತ್ತು ಹೇಳಿದ್ನಲ್ಲ ಮಲ್ಟಿಪರ್ಪಸ್ ಇದೆ ಅಲ್ಲಿ. ಅದಕ್ಕೆ ಎಲ್ಲರೂ ನೀವು ಬೇರೆ ಕಂಪನಿ ಪೇಸ್ಟ್ ಯೂಸ್ ಮಾಡೋದಕ್ಕಿಂತ ಈ ಒಂದು ಡಿ ಎಕ್ಷನ್ದು ಪೇಸ್ಟ್ ಯೂಸ್ ಮಾಡಬೇಕು ಅಂತ ನಿಮ್ಮಲ್ಲಿ ನಾನು ಎಲ್ಲರಲ್ಲಿ ನಾ ಎಲ್ರಿಗೂ ನಾ ಕೇಳ್ಕೊತೀನಿ. ಮತ್ತು ಎಲ್ಲ ಒಳ್ಳೆಯ ಪ್ರಾಡಕ್ಟ್ಸ್ ಇದೆ ಅಂತ ನಾನು ಹೇಳ್ತೀನಿ. ಆಮೇಲೆ ಚಹಾ ಟೀ ಪೌಡ್ರ್ ಅಷ್ಟು ಬೆಳಿಗ್ಗೆ ಒಂದು ಬ್ಲ್ಯಾಕ್ ಟೀ ಅಂತ ನಾವು ಯಾವಾಗಲೂ ಕುಡಿತಿದ್ವಿ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಬೆಲ್ಲ ಹಾಕಿ ಅವು ಸ್ವಲ್ಪ ಆಮೇಲೆ ನಿಂಬೆ ರಸ ಹಾಕಿ ಕುಡಿತಿದ್ವಿ. ಈಗೂ ಸಹ ಬಹುಶಃ ಅದೇ ನಡ್ದದ. ಕಾಫಿ ಪುಡಿ ಯೂಸ್ ಮಾಡೀವಿ, ಅವು ಸಹ ಒಳ್ಳೆ ರಿಸಲ್ಟ್ ಅದಾವು. ಸೋಪ್ ಒಳ್ಳೆ ರಿಸಲ್ಟ್ ಕೊಡ್ತದೆ. ನನ್ನ ಮಗಳು ಈಗೂ ಸೋಪ್ ಯೂಸ್ ಮಾಡ್ತಾಳೆ. ಹೀಗಾಗಿ ನಾ ಎಲ್ಲ ಪ್ರಾಡಕ್ಟ್ಸು ಒಳ್ಳೆಯದಾವು. ಎಲ್ಲರೂ ಇದು ಒಂದು DXN products use ಮಾಡಿರಿ, ಆರೋಗ್ಯವಂತರಾಗ್ರಿ. ಆಮೇಲೆ ನ್ಯಾಚುರಲ್ ಮುಖದಲ್ಲಿ ಏನೋ ಒಂದು ನ್ಯಾಚುರಲ್ ಬ್ಯೂಟಿ ಬರ್ತದಂತ ನಂದೊಂದು ಅನಿಸಿಕೆ. ಅದಕ್ಕೆಲ್ಲರೂ ಇವನ್ನ ಯೂಸ್ ಮಾಡಿರಿ ಅಂತ ನನ್ನ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ ಮತ್ತು ನಾನು ಅದನ್ನೇ ಹೇಳಿ ಬಯಸ್ತೀನಿ.
ಪ್ರಾಡಕ್ಟ್ ಬಗ್ಗೆ ಇವತ್ತು ಮೇಡಮ್ ಸಾಕಷ್ಟು ಹೇಳಿದರು. ಅಂದ್ರೆ ಅವರು ಇಪ್ಪತ್ತೈದು ವರ್ಷದಿಂದ ಅವ್ರ ಮನೆಯವ್ರು ಇದ್ರೊಳಗೆ ಜಾಯ್ನ್ ಆಗಿದ್ದರು. ಜಾಯ್ನ್ ಆಗಿ ಸಾಕಷ್ಟು ಅವರು ಉಡುಪಿ, ಯಲ್ಲಾಪುರ ಎಲ್ಲ ಕಡೆ ನಮ್ಮ ಶೆಟ್ಟಿ ಮೇಡಮ್ ಅವರಾಯಿತು, ನಮ್ಮದು ಸಾಕಷ್ಟು ಜನರು ಲೀಡರ್ಸ್ ಜೊತೆ ಹೋಗಿ ಅವರೆಲ್ಲ ಮೀಟಿಂಗ್ ಮಾಡಿ ಸಾಕಷ್ಟು ಇಪ್ಪತ್ತೈದು ವರ್ಷದೊಳಗೆ ಅವರು ಸಾಕಷ್ಟು ಬೆಳೆದಿದ್ದರು. ಆಮೇಲೆ ಅದ್ರೊಳಗೆ ಅವ್ರು ಸ್ಟಾರ್ ಏಜೆಂಟ್ ಆಗಿ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದ್ದರು. ಅವರಿಗೆ ಪ್ರಾಡಕ್ಟ್ ಸ್ವಲ್ಪ ಅವೈಲೇಬಲ್ ಸಿಗ್ತಾ ಇರಲಾರದ ಕಾರಣ ಅವ್ರು ಅದನ್ನು ಬಿಟ್ಟರು. ಬಿಟ್ಟಿಂದ ಮತ್ತೆ ಬೇರೆ ಬೇರೆ ಥರದ್ದು ಅವ್ರು ಬಿಸ್ನೆಸ್ ಮಾಡ್ಲಿಕ್ಕೆ ಹತ್ತಿದ್ರು. ಅದಕ್ಕೆ ನನಗೆ ಇದ್ರ ಬಗ್ಗೆ ಗೊತ್ತಾಗಿ ಮತ್ತೆ ಅವ್ರನ್ನ ಈಗ ನಮ್ಮ ಡಿ ಎಕ್ಸ್ ಎನ್ ಜರ್ನಿಗೆ ವಾಪಸ್ ನಾನು ಕರ್ಕೊಂಬಂದೀನಿ. ಅವ್ರು ಸಾಕಷ್ಟು ಜನರಿಗೆ ಇದನ್ನು ಹೇಳಿ ಒಂದು ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಹೇಳಿ ನಾನು ಇವ್ರಿಗೊಂದು ಧನ್ಯವಾದಗಳನ್ನು ಹೇಳ್ತೀನಿ ಸರ್. ನಮಸ್ಕಾರ.
Thank you madam, thank you. Rajeshwari madam ಅವರು ಮತ್ತು ಸುಧಾ ಮೇಡಮ್ ಅವರಿಗೆ ಧನ್ಯವಾದಗಳು.